ನಗುವಾಗ ಎಲ್ಲ ನೆಂಟರು, ಅಳುವಾಗ ಯಾರು ಇಲ್ಲ.
ಬಂಧನದಲ್ಲಿ ಒಂಟಿಯಾದ ರೇವಣ್ಣ, ಕಷ್ಟಕಾಲದಲ್ಲಿ ಯಾರೂ ಇಲ್ಲಣ್ಣ.
ಏಕೆಂದ್ರೆ ನಾನಿಲ್ಲಿ ಪ್ರಮಾಣ ಮಾಡಿ ಹೇಳ್ತಾ ಇದ್ದೀನಿ.
ನಗುವಾಗ ಎಲ್ಲ ನೆಂಟರು, ಅಳುವಾಗ ಯಾರೂ ಇಲ್ಲ. ಫಸ್ಟ್ ವಾಯ್ಸ್ ವಾಹಿನಿಯ ವೀಕ್ಷಕರೆಲ್ಲರಿಗೂ ಪ್ರೀತಿಯ ಸ್ವಾಗತ. ಎಲ್ಲ ಇರುವಾಗ ಊರೆಲ್ಲ ನೆಂಟರು, ಕಷ್ಟ ಬಂದಾಗ ಹೆಂಡತಿ ಮಕ್ಕಳೇ ಜೊತೆಗಿರೋದಿಲ್ಲ ಅನ್ನೋದಕ್ಕೆ ಮಾಜಿ ಮಂತ್ರಿ ರೇವಣ್ಣನವರೇ ಸಾಕ್ಷಿ. ಅಪ್ಪ ಮಾಜಿ ಪ್ರಧಾನಿ, ತಮ್ಮ ಮಾಜಿ ಮುಖ್ಯಮಂತ್ರಿ, ಸ್ವತಃ ತಾನೇ ಮಾಜಿ ಮಂತ್ರಿ ಹಾಗೂ ಹಾಲಿ ಶಾಸಕರಾದರೂ ರೇವಣ್ಣ ಈಗ ಏಕಾಂಗಿಯಾಗಿದ್ದಾರೆ. ಇದೀಗ ರೇವಣ್ಣನವರ ಬಂಧನ ಆಗಿ 2-3 ದಿನಗಳಾದರೂ ಅವರನ್ನ ನೋಡೋದಕ್ಕೆ ಸಂಬಂಧಿಕರು ಯಾರೂ ಕೂಡ ಬಂದಿಲ್ಲ ಅನ್ನೋದು ವಿಚಿತ್ರ ಆದರೂ ಕೂಡ ಸತ್ಯ. ಇದಕ್ಕೆಲ್ಲ ಮೂಲ ಕಾರಣನಾಗಿರೋ ಮಗ ಪ್ರಜ್ವಲ್ ರೇವಣ್ಣನಂತೂ ವಿದೇಶದಲ್ಲಿ ತಲೆಮರೆಸಿಕೊಂಡಿದ್ದಾನೆ. ಆದ್ರೆ ಎಸ್ಐಟಿ ವಶದಲ್ಲಿರೋ ರೇವಣ್ಣನವರನ್ನ ನೋಡೋದಕ್ಕೆ ಮತ್ತೊಬ್ಬ ಮಗ ಸೂರಜ್ ಆಗ್ಲಿ, ಹೆಂಡತಿ ಭವಾನಿ ಆಗ್ಲಿ ಯಾರೂ ಕೂಡ ಹೋಗಿಲ್ಲ. ಬಹುಶಃ ಇದೇ ಕಾರಣಕ್ಕೆ ಎಸ್ಐಟಿ ಅಧಿಕಾರಿಗಳ ಮುಂದೆ ಎಂತಹ ಗತಿ ಬಂತಪ್ಪ ಅಂತ ರೇವಣ್ಣ ಕಣ್ಣೀರು ಹಾಕಿರ್ಬೇಕು.
ನಾನು ಕೆಲವು ವಿಷಯಗಳನ್ನ ಹೇಳ್ಬೇಕಾಗತ್ತಲ್ಲ, ನಾನು 6 ಬಾರಿ ಗೆದ್ದು ಬಂದನು.
ಅಧಿಕಾರದ ಅಮಲು, ಹಣದ ಘಮಲು ತಲೆಗೆ ಹತ್ತಿದಾಗ ಮಾಡಬಾರದನ್ನೆಲ್ಲ ಮಾಡುವಾಗ, ದೌರ್ಜನ್ಯ ದುರಹಂಕಾರದಿಂದ ವರ್ತನೆ ಮಾಡುವಾಗ ಮುಂದೊಂದು ದಿನ ಇಂತಹ ಪರಿಸ್ಥಿತಿ ಬರಬಹುದು ಅಂತ ಯೋಚನೆ ಮಾಡೋ ಶಕ್ತಿ ಕೂಡ ಇರೋದಿಲ್ಲ. ಕೊನೆಗೆ ಈ ರೀತಿ ಬಂಧನಕ್ಕೊಳಗಾದಾಗ ತನ್ನವರು ಅಂತ ಇರೋ ಯಾರೊಬ್ಬರೂ ಬಾರದೇ ಇದ್ದಾಗ ನಿಜವಾದ ಸಂಬಂಧಗಳು ಏನು ಅಂತ ಅರ್ಥ ಆಗಬಹುದು. ಕೆಲಸಕ್ಕೆ ಬಾರದ ಹಣ ಕಸವಾಗಿ ಹೋಗುತ್ತೆ, ಕಾಪಾಡೋದಕ್ಕೆ ಬಾರದ ಅಧಿಕಾರ ಶಾಶ್ವತ ಅಲ್ಲ ಅನ್ನೋದು ಕೂಡ ಗೊತ್ತಾಗುತ್ತೆ. ಸ್ವಂತ ಹೆಂಡತಿ ಮಕ್ಕಳೇ ನೋಡೋದಕ್ಕೆ ಹೋಗದೆ ಇರುವಾಗ ಇನ್ನುಳಿದ ಸಂಬಂಧಿಕರು ರೇವಣ್ಣನವರನ್ನ ನೋಡೋದಕ್ಕೆ ಹೋಗೋ ಮಾತು ದೂರನೇ ಆಯ್ತು. ಕುಮಾರಸ್ವಾಮಿಯವರಂತೂ ಈಗಾಗಲೇ ಅವರು ನಮ್ಮ ಕುಟುಂಬದವರಲ್ಲ ಅನ್ನೋ ಹಾಗೆ ಮಾತನಾಡಿದ್ದಾರೆ.
ದೇವೇಗೌಡರಾಗಲಿ ನಾನಾಗಲಿ ಎಂದೂ ಸಹ ಈ ದೇಶದ ಈ ನಾಡಿನ ಮಹಿಳೆಯರಿಗೆ ಅತ್ಯಂತ ಗೌರವಯುತವಾಗಿ ನಡ್ಕೊಂಡಿದ್ದೇವೆ. ಅವರ ಕುಟುಂಬದ ಇದೇ ಬೇರೆ, ಅವ್ರು 4 ಜನ ಇದ್ದಾರೆ, ನಾವು ಬೇರೆ ಇದ್ದೇವೆ. ಕುಟುಂಬದ ಹೆಸರನ್ನೇ ಯಾಕೆ ತರ್ತೀರಿ, ದೇವೇಗೌಡರ ಹೆಸರನ್ನೇ ಯಾಕೆ ತರ್ತೀರಿ, ಕುಮಾರಸ್ವಾಮಿ ಹೆಸರು ಯಾಕೆ ತರ್ತೀರಿ?
ಅದರಲ್ಲೂ ರೇವಣ್ಣನ ಕುಟುಂಬದಿಂದ ಪಕ್ಷಕ್ಕೆ ಆಗಿರೋ ಮುಜುಗರವನ್ನ ಹೇಗೆ ತಡೆಯೋದು ಅನ್ನೋದೇ ಕುಮಾರಸ್ವಾಮಿಯವರಿಗೆ ಈಗ ದೊಡ್ಡ ಚಿಂತೆಯಾಗಿದೆ. ಬಹುತೇಕ ಮುಳುಗಿಯೇ ಹೋಗ್ತಿದ್ದ ಪಕ್ಷ ಬಿಜೆಪಿ ಜೊತೆ ಸೇರ್ಕೊಂಡು ಹೋಗಿ ದಡ ಸೇರ್ತಿದೆ ಅನ್ನೋ ಹೊತ್ತಲ್ಲಿ ಪ್ರಜ್ವಲ್ ರೇವಣ್ಣನ ಕಾಮಕಾಂಡ ಕುಟುಂಬಕ್ಕೆ ಮಾತ್ರ ಅಲ್ಲ, ಪಕ್ಷಕ್ಕೂ ಕೂಡ ದೊಡ್ಡ ಡ್ಯಾಮೇಜ್ ಆಗಿದೆ. ಅದರಲ್ಲೂ ರೇವಣ್ಣನ ಬಂಧನವಾದ ಮೇಲಂತೂ ಎಲ್ಲಿ ಬಿಜೆಪಿ ಮೈತ್ರಿ ಕಳೆದುಕೊಳ್ಳುತ್ತೋ ಅನ್ನೋ ಆತಂಕ ಕೂಡ ಶುರುವಾಗಿದೆ. ಇನ್ನು ಪರಿಸ್ಥಿತಿ ಹೀಗಿರುವಾಗ ಕುಮಾರಸ್ವಾಮಿಯಾಗ್ಲಿ ಅವರ ಕುಟುಂಬದವರಾಗ್ಲಿ ರೇವಣ್ಣನವರನ್ನ ಭೇಟಿಯಾಗಿ ಸಮಾಧಾನ ಹೇಳೋದು ದೂರದ ಮಾತು. ಒಟ್ನಲ್ಲಿ ಸದ್ಯಕ್ಕೆ ಬಂಧನದಲ್ಲಿರೋ ರೇವಣ್ಣ ಒಂಟಿಯಾಗಿದ್ದಾರೆ. ಅವರ ಪರ ವಕೀಲರು ಮಾತ್ರ ದಿನಕ್ಕೊಮ್ಮೆ ಅವರನ್ನ ಭೇಟಿಯಾಗಿ ಚರ್ಚೆ ಮಾಡ್ತಿದ್ದಾರೆ. ಸದ್ಯಕ್ಕೆ ಜಾಮೀನು ಸಿಗೋದು ಕೂಡ ಕಷ್ಟ ಅಂತ ಅನ್ಸುತ್ತೆ. ಈ ಹಂತದಲ್ಲಿ ಹೆಂಡತಿಯಾಗ್ಲಿ ಮಗನಾಗ್ಲಿ ನೋಡೋದಕ್ಕೆ ಹೋಗದೆ ಇರೋದು ರೇವಣ್ಣನವರಿಗೆ ಖಂಡಿತವಾಗಿಯೂ ಕೂಡ ಘಾಸಿ ಮಾಡದೇ ಇರೋದಿಲ್ಲ.
ಯಾರಿಗೂ ಅವರನ್ನ ಭೇಟಿ ಮಾಡೋದಕ್ಕೆ ಕಾನೂನಿನಲ್ಲಿ ಅವಕಾಶ ಇಲ್ಲ ಅಂತ ಭವಾನಿ ರೇವಣ್ಣ ಹಾಗೂ ಸೂರಜ್ ಹೇಳಬಹುದಾದ್ರೂ ಅದು ಪೂರ್ತಿಯಾಗಿ ನಿಜ ಅಲ್ಲ. ನಿಯಮ ಏನೇ ಇದ್ರೂ ಕನಿಷ್ಠ ಕುಟುಂಬದವರ ಭೇಟಿಗೆ ಅವಕಾಶವನ್ನ ಪಡೆಯೋದು ಗೌಡ್ರ ಕುಟುಂಬಕ್ಕೆ ಕಷ್ಟ ಏನೂ ಕೂಡ ಆಗಿರ್ಲಿಲ್ಲ. ಅಂದ್ರೆ ಎಲ್ಲರೂ ಉದ್ದೇಶಪೂರ್ವಕವಾಗಿಯೇ ರೇವಣ್ಣನವರಿಂದ ಅಂತರವನ್ನ ಕಾಯ್ದುಕೊಂಡಿರೋ ಹಾಗಿದೆ. ಅದರಲ್ಲೂ ಬಂಧನ ಸಾಧ್ಯತೆ ಗೊತ್ತಾದಾಗ್ಲೇ ರೇವಣ್ಣ ತನ್ನ ಮನೆಯಿಂದ ಹೊರಟು ದೇವೇಗೌಡರ ಮನೆಗೆ ಬಂದಿದ್ರು. ಅಲ್ಲಿಂದಲೇ ಅರೆಸ್ಟ್ ಆಗಿದ್ರು. ರೇವಣ್ಣ ದಂಪತಿಗಳು ಯಾವಾಗ್ಲೂ ಕೂಡ ಕಿತ್ತಾಡ್ತಿರ್ತಾರೆ ಅಂತ ಸಂತ್ರಸ್ತೆಯೊಬ್ಳು ಮಾಧ್ಯಮದ ಮೂಲಕ ಹೇಳಿದ್ದನ್ನೂ ಕೂಡ ನೀವು ಗಮನಿಸಿರಬಹುದು. ಈ ಪ್ರಕರಣದ ನಂತರವಂತೂ ಅವರ ನಡುವಿನ ವಿರಸ ತಾರಕಕ್ಕೆ ಏರಿದ್ರೂ ಆಶ್ಚರ್ಯ ಏನೂ ಇಲ್ಲ. ಅದೇನೇ ಇರಲಿ, ತಪ್ಪು ಸರಿ ಏನೇ ಆದ್ರೂ ಒಬ್ಬ ಪತ್ನಿಯಾಗಿ ಭವಾನಿ ರೇವಣ್ಣನವರು ಇಂತಹ ಸಮಯದಲ್ಲಿ ರೇವಣ್ಣನವರನ್ನ ಭೇಟಿಯಾಗಿ ಸ್ವಲ್ಪ ಧೈರ್ಯವನ್ನ ಹೇಳಬಹುದಿತ್ತೇನೋ. ಒಟ್ನಲ್ಲಿ ನಗುವಾಗ ಎಲ್ಲರೂ ಕೂಡ ನೆಂಟರು, ಅಳುವಾಗ ಯಾರೂ ಇಲ್ಲ ಅನ್ನೋ ಹಾಡಿನ ಸಾಲುಗಳು ಮತ್ತೆ ನೆನಪಾಗುವಂತೆ ಮಾಡಿದ ರೇವಣ್ಣನವರ ಬಂಧನ ಹಾಗೂ ಒಂಟಿತನ. ಮತ್ತಷ್ಟು ವಿಶೇಷ ಸುದ್ದಿ ಹಾಗೂ ವಿಶ್ಲೇಷಣೆಗಳಿಗಾಗಿ ನೋಡ್ತಾರೆ ಫಸ್ಟ್ ವಾಯ್ಸ್ ಕನ್ನಡ ನ್ಯೂಸ್. ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಧನ್ಯವಾದಗಳು.